ಕಾರ್ಮಿಕ ಸಚಿವರು ಮತ್ತು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರ ಒಂದು 50ನೇ ಹುಟ್ಟುಹಬ್ಬ ಏನಿದೆ, ಅದು ಅತ್ಯಂತ ಅದ್ಧೂರಿಯಾಗಿ ಜರುಗತಕ್ಕಂಥ ಕಾರ್ಯಕ್ರಮ.
ಅದರ ಅಂಗವಾಗಿ ನಾಳೆ ನಡೆಯಲಿರುವ ಹುಟ್ಟುಹಬ್ಬದ ಅಂಗವಾಗಿ ಸುಮಾರು 175 NRLM ಸಖಿಗಳಿಗೆ, ಗ್ರಾಮ ಪಂಚಾಯತಿ ಕಡಿಮೆ ವೇತನದಲ್ಲಿ ಕೆಲಸ ಮಾಡುವಂಥವ್ರಿಗೆ ಒಂದು ಸಹಾಯಧನವನ್ನು ಮಾಡಬೇಕಂತೇಳಿ ಅದೊಂದು ಕಾರ್ಯಕ್ರಮ ಇಟ್ಕೊಂಡ್ರೆ, ಅದರ ಜೊತೆಗೆ 137 ಆಶಾ ಕಾರ್ಯಕರ್ತರಿಗೂ ಅವರು ಕಡಿಮೆ ವೇತನದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಿರ್ತಕ್ಕಂಥದ್ದನ್ನು ಗುರುತಿಸಿ ಅವ್ರಿಗೂ ಒಂದು ಸಹಾಯಧನವನ್ನು ಮಾಡ್ಬೇಕಂತೇಳಿ ವಿಚಾರ ಇಟ್ಟುಕೊಂಡು ನಾಳೆ ಕಾರ್ಯಕ್ರಮವನ್ನು ಆಯೋಜಿಸ್ಯಾರ.
50ನೇ ಹುಟ್ಟುಹಬ್ಬಕ್ಕೆ ಅತಿ ಉತ್ತಮ ಕೆಲಸವನ್ನು ಇವತ್ತು ಎಜುಕೇಷನ್ಗೆ ಮಕ್ಕಳಿಗೆ ಸಹಾಯ ಮಾಡುವಂಥ, ಸಹಾಯಧನವನ್ನು ಕೊಡುವಂಥ ಏನು ಕಾರ್ಯಕ್ರಮ ಮಾಡ್ಯಾರ, ಭಾಳ ಉತ್ತಮ ಕಾರ್ಯಕ್ರಮವನ್ನು ಇವತ್ತು ಅವರು ಏರ್ಪಾಡು ಮಾಡ್ಯಾರ. ನಾಳೆ ಎಲ್ಲರಿಗೂ ಕೂಡ ಇಲ್ಲೇ ತಮ್ಮ ಎದುರಿಗೆನ ಪಶು ಸಖಿಯರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ನಾಳೆ ಕೊಡುವಂಥ ವ್ಯವಸ್ಥೆ ಆಗಿದೆ.